ಕಳೆದ ಹತ್ತು ದಿನದಿಂದ ವಿರೋಧ ಪಕ್ಷದವರು ಕೆಲವು ಭಾಗದಲ್ಲಿ ರೈತರಿರ್ಬೋದು, ಈ ಯೂರಿಯಾ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ ಮತ್ತು ಒಂದಷ್ಟು ಜನ ಮೆಮೊರಂಡಮ್ ಕೊಟ್ಟಿದ್ದಾರೆ, ಒಂದಷ್ಟು ಜನ ಪ್ರತಿಭಟನೆಯೂ ಮಾಡಿದ್ದಾರೆ. ನಾನು ನಿರಂತರವಾಗಿ ನಿಮ್ಮ ಜೊತೆ ಸಂಪರ್ಕದಲ್ಲಿದ್ದೀನಿ. ಜೊತೆಗೆ ನಮ್ಮ ಸೆಕ್ರೆಟ್ರಿ, ಕಮಿಷನರು, ಡೈರೆಕ್ಟ್ರುಗಳು ಸಹ ಪ್ರತಿ ದಿವಸ ಬೆಳಗ್ಗೆ ಸಾಯಂಕಾಲ ವಿ ಸಿ ಮೂಲಕ ಎಲ್ಲ ಜಿಲ್ಲೆಯ ಅಧಿಕಾರಿಗಳನ್ನ ಡಿ ಸಿ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಅಲ್ಲಿ ವಾಸ್ತವ ಇದನ್ನು ತಿಳ್ಕೊಂಡು ಯಾವ ರೀತಿ ರೈತರ ಬೇಡಿಕೆ ಇದೆ ಅದಕ್ಕೆ ತಕ್ಕಂತೆ ಸಪ್ಲೈ ಮಾಡ್ತಕ್ಕಂಥದ್ದು ಅಥವಾ ಎಲ್ಲಿಂದಾದ್ರು ಶಿಫ್ಟ್ ಮಾಡ್ತಕ್ಕಂಥದ್ದು ಅದೆಲ್ಲವನ್ನೂ ಸಹ ನಿರಂತರವಾಗಿ ಮಾಡ್ಕೊಂಬರ್ತಾಯಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಮುಖ್ಯ ಕಾರ್ಯದರ್ಶಿಗೆ ನಿರ್ದೇಶನ ಕೊಟ್ಟು ಅವರು ಸಹ ಡಿ ಸಿ ಅವ್ರ ಜೊತೆ ಎಲ್ಲ ಡಿ ಸಿ ಅವ್ರ ಜೊತೆ ಮಾತನಾಡಿದ್ದಾರೆ. ಸೊ ಇದೆಲ್ಲವೂ ಸಹ ನಿರಂತರವಾಗಿ ನಡೀತಾ ಇದೆ. ನಮಗೆ ರಾಜಕಾರಣ, ಟೀಕೆ ಟಿಪ್ಪಣಿ ಮತ್ತು ವಿರೋಧ ಪಕ್ಷಗಳಿಗೆ ಉತ್ತರ ಕೊಡೋದಕ್ಕಿಂತ ಮುಂಚಿತವಾಗಿ ರೈತರಿಗೆ ಸಮಸ್ಯೆ ಬಗೆಹರಿಬೇಕು ಅನ್ನೋದು ನನ್ನ ಮೂಲ ಉದ್ದೇಶ. ರೈತರಿಗೆ ನಮ್ಮ ಅಥವಾ ವಿರೋಧ ಪಕ್ಷದ ಮಧ್ಯದಲ್ಲಿ ಆಗೋ ಘರ್ಷಣೆಯಿಂದ ರೈತರಿಗೆ ಸಮಸ್ಯೆ ಆಗಬಾರ್ದು. ನಿಮ್ಮನ್ನು ಕೈ ಮುಗಿದು ವಿನಂತಿ ಮಾಡ್ತೀನಿ. ನಾನು ಹೇಳ್ತಕ್ಕಂಥದ್ದು ತಪ್ಪಿದರೆ ಖಂಡಿತ ನೀವು ಕ್ವಶನ್ ಮಾಡ್ಬೋದು, ಅದು ಕ್ಲಾರಿಫಿಕೇಷನ್ ತೊಗೋಬೋದು, ಅಥವಾ ನಾನು ಬೂಸ್ಟವಾಗಿ ಹಾಕಿ ಅಂತ ಹೇಳಲ್ಲ. ಬಟ್ ನೀವೇನಾಗುತ್ತೆ, ನಾವು ಹೇಳಿರ್ತಕ್ಕಂಥದ್ದು ಯಾವುದೋ ಒಂದು ಟೇಕ್ ಮಾಡ್ಕೊಂಡು ಒಂದು ಬಿಟ್ಟರೆ ಮಾಹಿತಿ ಕೊರತೆ ಆಗಿಬಿಡುತ್ತೆ. ಸೊ ಅದರಿಂದ ಮತ್ತು ನಾನು ಅಶೋಕ್ ಅವ್ರ ಕೆಲವು ಮಾತುಗಳು ಕೇಳಿದ್ದೀನಿ, ರಾಮುಲು ಮಾತು ಕೇಳಿದ್ದೀನಿ, ವಿಜೇಂದ್ರ ಅವ್ರ ಮಾತು ಕೇಳಿದ್ದೀನಿ. ನಾವು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ, ನಾನು ಅವರನ್ನು ಭಾಳ ಹತ್ತಿರದಿಂದ ನೋಡಿದ್ದೀನಿ, ತುಂಬ ಬುದ್ಧಿವಂತರು. ಆದರೆ ಅವರು ಸಹ ಈ ಥರ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಕರೆಕ್ಟ್ ಅಲ್ಲ. ಸೊ ಫೈಟ್ ಮಾಡೋಣ, ಫೈಟ್ ರಾಜಕೀಯವಾಗಿ ಅವ್ರು ಎನಿ ಎಕ್ಸ್ಟೆಂಟ್ ಹೋಗಲಿ, ನಾವು ಅದನ್ನು ಯಾವ ರೀತಿ ನಿಭಾಯಿಸಬೇಕು, ಯಾವ ರೀತಿ ಅದನ್ನು ಅವರನ್ನು ಅಟ್ಯಾಕ್ ಮಾಡಬೇಕು ಅದು ನಾವು ಮಾಡ್ತೀವಿ. ಯಾರೂ ಏನು ಕಡಿಮೆ ಇಲ್ಲ ಇಲ್ಲಿ. ಜನತಾದಳ, ಬಿ ಜೆ ಪಿ, ಕಾಂಗ್ರೆಸ್ನವರು ಮೂರು ಜನ ಸಹ. ಸೊ ರಾಜಕೀಯವಾದಂಥ ಹೋರಾಟಕ್ಕೆ ಯಾರೂ ಕಡಿಮೆ ಇಲ್ಲ. ನಾವಂತೂ ಅವ್ರನ್ನ ಎಲ್ಲ ಸಂದರ್ಭದಲ್ಲೂ ಸಹ ನಾವು ಎದುರಿಸ್ಲಿಕ್ಕೆ ತಯಾರಿದ್ದೀವಿ. ಆದರೆ ರೈತರ ವಿಚಾರವನ್ನು ಬಿಟ್ಟು ಹೊರಗಡೆ ಬಂದು ರಾಜಕಾರಣವನ್ನು ಮಾಡೋಣ.